ಶಿವಮೊಗ್ಗದಲ್ಲಿ ಈಗ ಶಿವರಾಜ್ಕುಮಾರ್ ಪತ್ನಿ ಅವರಿಗೆ ಗೀತಾ ಶಿವರಾಜ್ಕುಮಾರ್ ಕೊಡ್ತಾ ಇದ್ದಾರೆ. ಈಗ ನೀವು ಅವ್ರ ಪರವಾಗಿ ಕೆಲಸ ಮಾಡಲ್ಲ, ಅವ್ರ ಪರವಾಗಿ ಮಾತಾಡಲ್ಲ ಅಂತ ಹೇಳ್ತೀರಿ,
ಅದಕ್ಕೊಂದು ಕಾರಣ ಇದೆ.
ಹೇಳ್ಬೋದಲ್ಲ?
ದಿವಂಗತ ರಾಜ್ಕುಮಾರ್ ಅವರು ಮುಖ್ಯಮಂತ್ರಿ ಆಗೋದಕ್ಕೆ ಅವಕಾಶ ಸಿಕ್ಕಿದರೂ ಕೂಡ ಅವರು ರಾಜಕಾರಣಕ್ಕೆ ಬಂದಿಲ್ಲ. ಯಾವತ್ತೂ ಕೂಡ ಅವರು ಏನು ಮಾಡಿಲ್ಲ, ಯಾವುದೋ ಒಂದು ಪೊಲಿಟಿಕ್ಸ್ಗೆ ಹೋಗಿಲ್ಲ. ಹಾಗಾಗಿ ಆ ಕುಟುಂಬ ಅಂದರೆ ಏನು, ರಾಜ್ಯದ 7.5 ಕೋಟಿ ಇದು ಮತ್ತು ಇಡೀ ದೇಶದ ಒಂದು ಕಲಾ ಕ್ಷೇತ್ರದಲ್ಲಿ ನೋಡತಕ್ಕಂಥದ್ದು ಕುಟುಂಬ. ಅವರನ್ನೇ ಅವರ ವಂಶವೂ ಕೂಡ ಅದೇ ರೀತಿಯಲ್ಲಿ ಇರಬೇಕು ಅಂತಕ್ಕಂಥದ್ದು ನನ್ನ ಭಾವನೆ. ಅದನ್ನು ಬಿಟ್ಟು ಆ ಸಮಾವೇಶದಲ್ಲಿ ಶಿವರಾಜ್ಕುಮಾರ್ ಅವರು ಹೇಳಿದರೆ ನಾನು ಗಮನಿಸಿದೆ, ನನಗೆ ಬೇಡ, ನನ್ನ ಹೆಂಡತಿಗೆ ಕೊಡಿ ಅಂತ ನಾನು ಕೂಡ ಗಮನಿಸಿದ್ದೇನೆ. ಹಾಗಾಗಿ ನಾನು ಒಂದೇ ಉತ್ತರ, ಅವರನ್ನೇ ರಾಜಕೀಯವಾಗಿ ನೋಡೋಕ್ಕೆ ಇಷ್ಟಪಡೋದಿಲ್ಲ. ನಾನು ಅವರನ್ನ ಕಲಾಕ್ಷೇತ್ರದ ಹಿರಿಯವರಾಗಿ, ಮೇರು ನಟನಾಗಿ, ಅವರ ಕುಟುಂಬವೂ ಕೂಡ ಮೊಮ್ಮಕ್ಕಳು ಕೂಡ ಅದೇ ರೀತಿಯಲ್ಲಿ ಇರಬೇಕು, ಯಾವುದೋ ಒಂದು ರಾಜಕೀಯಕ್ಕೆ ಸೀಮಿತವಾಗಬಾರದು ಅಂತಕ್ಕಂಥದ್ದು ನನ್ನ ಕಳಕಳಿಯಿಂದ ನಾನು
ಅಲ್ಲ, ಶಿವರಾಜ್ ಕುಮಾರ್ ನಿಲ್ತಾ ಇಲ್ಲ, ಗೀತಾ ಶಿವರಾಜ್ ಕುಮಾರ್ ನಿಲ್ತಾ ಇರೋದು. ಶಿವರಾಜ್ ಕುಮಾರ್ ಅವರೇ ನಿನ್ನೆ ಹೇಳ್ತಾರೆ, ನನ್ನ ಪತ್ನಿ ಇಲ್ಲಿ
ವಿನಾಯಕ್ ಕೇಟರಿಂಗ್ ಬಿಸ್ನೆಸ್ನಲ್ಲಿ 20% ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಶಿವಮೊಗ್ಗ ಜಿಲ್ಲೆ MP ಆಗುವ ನೋಡೋದನ್ನ ನನ್ನ ಕನಸು ಅಂತ ಹೇಳಿ ಹೇಳ್ತಾರೆ ಒಂದು. ಆಮೇಲೆ ಗೀತಾ ಶಿವರಾಜ್ ಕುಮಾರ್ ಯಾರ ಲಾಟು ಪುಟ್ಟು ಮಕ್ಕಳಲ್ಲ, ಇವರು ಒಬ್ಬ ಮುಖ್ಯಮಂತ್ರಿ ಆಗಿ ಇಡೀ ರಾಜ್ಯವನ್ನು ಆಳಿದಂಥ ಎಷ್ಟೋ ನಾಯಕ ಜನಾಂಗವನ್ನು ಹುಟ್ಟುಹಾಕಿದಂಥ ಬಂಗಾರಪ್ಪನವರ ಮಗಳು. ಇಂಥದ್ರಲ್ಲಿ ನೀವು ಸಪೋರ್ಟ್ ಮಾಡಲ್ಲ ಅಂತಂದ್ರೆ ಹೇಗೆ? ಇದರಲ್ಲಿ ಏನು ಅರ್ಥ?
ಸಪೋರ್ಟ್ ಮಾಡಲ್ಲ ಅಂದದಕ್ಕಿಂತ ನೀವು ಕೇಳಿದಿರಿ, ನಾನು ಅದು ಹೋಗೋದಿಲ್ಲ ಅಂತ ಹೇಳಿದ್ದೀನಿ. ನನ್ನ ಅವರು ಕರೆಯೋದೂ ಇಲ್ಲ. ಈಗ ನಿಮಗೆ ಗೊತ್ತಿದೆ, ಈಗ ಅವ್ರು ಅವರೇ ಹೇಳಿದ್ರಲ್ಲ, ಸ್ವಾಮೀಜಿ ಅಲ್ಲ ಅಂತ ಅವರೇ ಒಪ್ಪಿಕೊಂಡಿದ್ದಾರಲ್ಲ. ಅವರ ಸ್ಟೇಟ್ಮೆಂಟ್ಗೆ ಬಾಬಾ ಹೇಳಿದ ಸ್ಟೇಟ್ಮೆಂಟ್ ಅವರೆಲ್ಲ ಒಪ್ಪಿಗೆ ಇರ್ತದೆ. ಸ್ವಾಮೀಜಿ ಅಲ್ಲ ಅಂತ ಹೇಳಿದ್ರು ಅವ್ರ ಮೇಲೆ ನಾನು ಅವ್ರ ಪರವಾಗಿ ಯಾಕೆ ಹೋಗ್ಬೇಕು ಅಂತ ಪ್ರಶ್ನೆ ನೀವು ಕೇಳ್ಬೋದಲ್ಲಿ. ಈಗ ನನ್ನ ಸ್ವಾಮೀಜಿ ಅಲ್ಲ, ತಲೆ ಎರಟ, ಮತ್ತೇನಪ್ಪ ತಲೆ ಎರಟ ಅಂತ ಒಂದ್ಸಲ ಹೇಳಿದ್ರೆ ಇನ್ನೊಂದ್ಸಲ ಏನೋ ಬಂತು. ಇದೆಲ್ಲ ಅವರೇ ಸ್ಪಷ್ಟಪಡಿಸಿ ಮತ್ತು ಅವರದಲ್ಲಿ ಸ್ಥಾನ ಇರೋದಿಲ್ಲ. ನಮ್ಮನ್ನೇ ಯಾರು ಒಪ್ಪಿಕೊಳ್ಳುತ್ತಾರೆ, ನಮಗೆ ಯಾರು ಗೌರವವನ್ನು ಕೊಡ್ತೀರಿ ಅಲ್ಲಿ ಸರಿ ಇದೆ ಅಂತ ಹೋಗಬಹುದು. ಅದಕ್ಕೆ ಉತ್ತರ ಅಲ್ಲಿ ಕ್ಲಿಯರ್ ಆಗಿ ಬಂತಲ್ಲ ಈಗ, ಅಷ್ಟೇ ಬಿಟ್ಟು. ಆದರೆ ಸಚಿನ್ ತೆಂಡೂಲ್ಕರ್ ಹೇಳಿದಾಗ ಹೇಳಬಾರ್ದು, ನಾನು ಸಿಕ್ಸ್ ಹೊಡೋದಿಲ್ಲ, ನನ್ನ ಕೈ ಸಿಕ್ಸ್ ಹೊಡೋದಂತಂಗೆ ಇವರು ಮಾತನಾಡಬಾರ್ದು. ಶಿವರಾಜ್ ಕುಮಾರ್ ಆಗಲಿ ಯಾರಾಗಲಿ, ಅದು ಗೊಂದಲಗಳನ್ನೇ ಸಮಾಜದಲ್ಲಿ ತರುವ ಅವಶ್ಯಕತೆಯನ್ನೇ ಇಲ್ಲ. ರಾಜ್ಕುಮಾರ್ ಅವರ ಕುಟುಂಬ ಬಂಗಾರಪ್ಪನವರ ಮಗಳಾದರೂ ಸಹ ಆ ಕುಟುಂಬ ಅಲ್ವಾ, ಒಂದೇ ಕುಲದಿಂದ ಆಗುತ್ತವಲ್ಲ, ಹಾಗಾಗಿ ಅದನ್ನು ಆ ರೀತಿಯಲ್ಲೇ ನೋಡಬೇಕು. ಆದರೆ ಈಗ ಮತ್ತೆ.